ಇನ್ನು ಟಿಕೆಟ್ ಬೇಡ ಅಂತ ಎಚ್ ಡಿ ಕೆ ಕೂಡ ಹೇಳ್ತಾರೆ. ಆಮೇಲೆ ದೆಹಲಿಯಲ್ಲೂ ಕೂಡ ಪ್ರಜ್ವಲ್ ಟಿಕೆಟ್ ಬಗ್ಗೆ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು ಅಂತ, ಬೇಕಾ ಬೇಡವಾ ಬೇಕಾ ಬೇಡವಾ. ಆಮೇಲೆ ದೇವೇಗೌಡರು, ಕುಮಾರಸ್ವಾಮಿ ಮತ್ತು ರೇವಣ್ಣ ನಡುವೆ ಕೂಡ ಕೊಡಬೇಕಾ ಕೊಡಬಾರ್ದಾ ಕೊಡಬೇಕಾ ಕೊಡಬಾರ್ದಾ ಅಂತೇಳಿ ಚರ್ಚೆ ಆಗಿತ್ತು. ರೇವಣ್ಣ ಮನವೊಲಿಸಲು ಕುಮಾರಸ್ವಾಮಿ ಪ್ರಯತ್ನ ಮಾಡ್ತಾರೆ. ರೇವಣ್ಣನಿಗೆ ಹೇಳ್ತಾರಂತೆ ಬೇಡ ಅಂತ. ಇದೇನಾಗುತ್ತೆ, ಮೊನ್ನೆ ನೋಡಿ ಹಾಸನದಲ್ಲಿ ಭವಾನಿ ನಿಲ್ತಾರೆ ಅಂತಿತ್ತು, ಆಗಲೂ ಸಿಕ್ಕಿಲ್ಲ. ಈಗೆಲ್ಲ ಬೇರೆ ಬೇರೆ ಕಾರಣಗಳಿದೆ. ಭವಾನಿ ಮತ್ತು ರೇವಣ್ಣ ಜೊತೆಗೂ ದೇವೇಗೌಡರು ಚರ್ಚೆ ಮಾಡಿದ್ರಂತೆ. ಭವಾನಿ ಮತ್ತು ರೇವಣ್ಣ Prajwal Revanna ಅವರ ತಂದೆ ತಾಯಿಗಳ ಹತ್ರ ಚರ್ಚೆ ಮಾಡಿದ್ರು. ಎಚ್ ಡಿ ರೇವಣ್ಣ ಅವರನ್ನ ಮನವೊಲಿಸುವ ಶಕ್ತಿ ದೇವರಿಗೂ ಕೂಡ ಇಲ್ಲ, ಆದರೆ ಪ್ರಜ್ವಲ್ಗೆ ಟಿಕೆಟ್ ನೀಡಲೇಬೇಕು ಅಂತ ರೇವಣ್ಣ ಹಠ ಹೇಳಿ, ಅದು ನನಗೆ ಗೊತ್ತಿಲ್ಲ, ನನ್ನ ಮಗನಿಗೆ ಟಿಕೆಟ್ ಕೊಡಲೇಬೇಕು ಅಂತೇಳಿ ಕೊನೆಗೆ ಮಗ ಮತ್ತು ಸೊಸೆಯ ಒತ್ತಡಕ್ಕೆ ಮಣಿತಾರೆ ದೊಡ್ಡಗೌಡರು. ಪ್ರಜ್ವಲ್ ನಾಮಿನೇಷನ್ ದೇವೇಗೌಡರು ಒಪ್ಪಿದ್ರು ಕೂಡ ಅಮಿತ್ ಶಾ ಒಪ್ಪೋದೇ ಇಲ್ವಂತೆ. ಇಲ್ಲ ಸರ್ ದೇವೇಗೌಡರೇ, ನೀವು ಅರ್ಥ ಮಾಡ್ಕೊಳ್ಳಿ, ಕೊಡೋದು ಬೇಡ ಹಿಂಗೆ ಹಿಂಗೆ ಅಂತೇಳಿ. ಚುನಾವಣೆ ವೇಳೆ ಸಿ ಡಿ ಬರುತ್ತೆ ಅಂತೇಳಿ ಅಮಿತ್ ಶಾ ಹೇಳಿದ್ರಂತೆ ಹೇಳಿ ಬಂದೇ ಬರುತ್ತೆ ಇದು, ಯಾಕಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜೊತೆ ಮಾಡ್ಕೊಂಡಿದೆಯಲ್ಲ ಅಂತೇಳಿ. ಜನಸಾಮಾನ್ಯರಿಗೆ ಸಿ ಡಿ ಗೊತ್ತಿದೆ, ನಾನು ಹೇಳಿದ್ನಲ್ಲ, ನಮ್ಮ ಹತ್ರನೂ ಬಂದು ಹೇಳ್ತಾ ಇದ್ರು ಇದು ಬಂದೇ ಬರುತ್ತೆ. ಆದರೂ ದೇವೇಗೌಡರು ನರೇಂದ್ರ ಮೋದಿಯವರ ಹತ್ರ ಮಾತಾಡಿ ನರೇಂದ್ರ ಮೋದಿಯವರ ಹತ್ರ ಮಾತಾಡಿ ಟಿಕೆಟ್ ಗಿಟ್ಟಿಸ್ಕೊಂಡ್ರು. ಅದಕ್ಕೆ ರೇವಣ್ಣ ಅವರ ಹಠ ಕೂಡ ಕಾರಣ. ಇದೀಗ ಟಿಕೆಟ್ ನೀಡಿ ತನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕಿಕೊಂಡಿದೆ ದಳ. ದಳಕ್ಕೆ ದೊಡ್ಡ ಒಂದು ಜಂಪ್ ಇತ್ತು ಬಿ ಜೆ ಪಿ ಜೊತೆ ಹೋದರೆ, ಅಂದರೆ ಒಂದು ಜಂಪ್ ಈ ಸದ್ಯದ ಮಟ್ಟಿಗೆ ಐದು ವರ್ಷ ಯಾರು ಕಾಯ್ತಾರೆ, ಕೇಂದ್ರ ಮಂತ್ರಿ ಆಗ್ತಾರೆ ಮತ್ತೊಂದು ಆಗ್ತಾರೆ ಅಂತೇಳಿ. ಆದರೆ ಈಗ ನನಗೆ ಭಾಳ ಆಶ್ಚರ್ಯ ಆಗೋದು, ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ಸಲ್ಲಿದ್ದರು, ಬಿ ಜೆ ಪಿ ಕರ್ಕೊಂಬಂದರು, ಅವರ ಸಿಡಿ ಹೊರಗೆ ಬಂತು. ಈಗ Prajwal Revanna ಇವತ್ತು ಬಿ ಜೆ ಪಿಗೆ ಅಟ್ಟಹಾಸ ಮೆರೆಯುವುದಾಗಿತ್ತು. Prajwal Revanna ಅವರು ಮೈತ್ರಿ ಆದ ಕಾರಣಕ್ಕಾಗಿ ಈಗ ಏನು ಮಾಡೋಂಗಿಲ್ಲ ಜ B J P B J ಪಿದು ನೋಡಿ ಒಂದು ಅವಸ್ಥೆ. ಓಕೆ, ಈ ರೀತಿ ಆಗಿದೆ. ಇನ್ನು ಹಾಸನ ಸಂಸದ Prajwal
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
Revanna ಅವರ ಬಗ್ಗೆ ಡಿ ಕೆ ಸುರೇಶ್ ಒಂದು ದೊಡ್ಡ ಬಾಂಬ್ ಸಿಡಿಸ್ತಾರೆ. ಇದು ಇನ್ನೊಂದು ಟ್ವಿಸ್ಟ್. ಕುಮಾರಸ್ವಾಮಿ ಪದೇ ಪದೇ ಹೇಳ್ತಾ ಇದ್ರು. ಕುಮಾರಸ್ವಾಮಿ ಮೊನ್ನೆ ಏನು ಹೇಳಿದರು, ಇಲ್ಲ ಹ್ಯಾಂಗ್ ಮಾಡ್ರಿ, ತಪ್ಪು ಮಾಡಿದರೆ ನಾವು ಪಕ್ಷದ ವತಿಯಿಂದ ಕೂಡ ಉಚ್ಚಾಟನೆ ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ, ಸಮುದಾಯಕ್ಕೆ ನೋವಾಗಿದೆ, ಹೀಗೆಲ್ಲ ಹೇಳ್ತಾ ಇದ್ರು. ಅಂದರೆ ಒಂದು ವಿಪರೀತವಾಗಿ ಏನಪ್ಪ Prajwal Revanna ಅವರ ವಿರುದ್ಧ ಇಷ್ಟೊಂದು ಕಠೋರವಾಗಿ ಮಾತಾಡ್ತಾ ಇದ್ದಾರೆ, ಒಂದು ಸಾಫ್ಟ್ ಕಾರ್ನರ್ ಇಲ್ಲ ಅಂತೇಳಿ. ಈಗ ಡಿ ಕೆ ಸುರೇಶ್ ಹೇಳ್ತಾರೆ, ಇದೆಲ್ಲದರ ಕೈವಾಡ ಇರೋದು ಕುಮಾರಸ್ವಾಮಿ ಅವರ ಕೈವಾಡ. Prajwal Revanna ಅಂದರೆ ಅವರ ಅರ್ಥ Prajwal Revanna ಬೆಳೆಯೋದು ಇಷ್ಟ ಇಲ್ಲ ಅಂದರೆ ಎಲ್ಲಿಂದ ಎಲ್ಲಿಗೆ ಟ್ವಿಸ್ಟ್ ಆಯ್ತು ನೋಡಿ. ಈಗ ಎಲ್ಲಿಂದ ಎಲ್ಲಿಗೆ ಟ್ವಿಸ್ಟ್ ಆಯಿತು? ಎಲೆಕ್ಷನ್ ಟೈಮಲ್ಲಿ ಇವರು ರೇವಣ್ಣ ಮಗ ಅಲ್ಲ ನನ್ನ ಮಗ ಅಂತ ಕುಮಾರಸ್ವಾಮಿ ಹೇಳಿದರು, ಅದು ನೀವು ವಿಡಿಯೋದಲ್ಲಿ ನೋಡಿದ್ದೀರಿ. ಆಮೇಲೆ ಶಿವಮೊಗ್ಗದಲ್ಲಿ ಏನು ಹೇಳಿದರು, ರೇವಣ್ಣ ಫ್ಯಾಮಿಲಿ ಬೇರೆ ನನ್ನ ಫ್ಯಾಮಿಲಿ ಬೇರೆ ಅಂತ ಹೇಳಿದರು. ಈಗ ಡಿ ಕೆ ಸುರೇಶ್ ಒಂದು ಬಾಂಬ್ ಹಾಕಿದ್ದಾರೆ. ಯಾಕೆಂದರೆ ಎಲ್ಲದರ ಹಿಂದೆ ಮಹಾನ್ ನಾಯಕ ಇದ್ದಾನೆ, ಮಹಾನ್ ನಾಯಕ ಇದ್ದಾನೆ ಅಂತೇಳಿ ಡಿ ಕೆ ಸುರೇ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಆರೋಪ ಮಾಡ್ತಾ ಇದ್ದಾಗ ಈಗ ಕುಮಾರಸ್ವಾಮಿ ಅವರ ವಿರುದ್ಧವೇ ಡಿ ಕೆ ಸುರೇಶ್ ಹೇಳಿದರು. ಇದು ಯಾಕೆ ಗೊತ್ತಾ, ಯಾರು ಗೊತ್ತಾ ಬಿಡುಗಡೆ ಮಾಡಿಸಿರೋದು? ಕುಮಾರಸ್ವಾಮಿನೇ. ಯಾಕೆ ಯಾಕೆ ಅಂತಂದರೆ ಅವರ ಮಾತಿನ ಒಳವರ್ಮ ಏನಪ್ಪ ಅಂತಂದರೆ ಆತ ಹಿನ್ನೆಲೆಗೆ ಸರಿದ್ರೆ ತನ್ನ ಮಗನಿಗೆ ಅವಕಾಶ ಆಗತ್ತೆ ಅಂತೇಳಿ ಡಿ ಕೆ ಸುರೇಶ್ ಈ ಮಾತನ್ನು ಹೇಳಿದರು. ಅದೇ ಮಾತನ್ನು ಡಿ ಕೆ ಶಿವಕುಮಾರ್ ಕೂಡ ಪುನರುಚ್ಚರಿಸಿದ್ರು, ಕೇಳಿಸ್ಕೊಳ್ಳಿ.
ಇದು ಹಾಸನ ಜಿಲ್ಲೆಯಲ್ಲಿ ಬಿಡುಗಡೆ ಆಗಿರೋದು. ಹಾಸನ ಜಿಲ್ಲೆ ನಾಯಕರುಗಳ ಕೈವಾಡ ಇದೆ, ಅವ್ರ ಅಲಯನ್ಸ್ ಪಾರ್ಟ್ನರ್ಸ್ ಕೈವಾಡ ಇದೆ, ಅದರಿಂದ ಕುಮಾರಸ್ವಾಮಿ ಕೈವಾಡನೂ ಇದೆ.
ಅವ್ರ ಅಲಯನ್ಸ್ ಅಂಡ್ ಕುಮಾರಸ್ವಾಮಿ ಇಬ್ರು ಸೇರಿ.
ಅವರು ಮತ್ತೆ ಇನ್ಯಾರ್ದು? ಕುಮಾರಸ್ವಾಮಿಗೂ ಗೊತ್ತಿತ್ತಲ್ಲ ಇದು, ಕುಮಾರಸ್ವಾಮಿನೇ ಹೇಳಿದಾರಲ್ಲ ಬಹಿರಂಗವಾಗಿ ಅವನ್ನ ತಿದ್ದಿಸ್ ತಿದ್ಕೊಳಕ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ರೇವಣ್ಣ ಅವ್ರು ಹೇಳಿದ್ದಾರೆ ನಾಲ್ಕು ವರ್ಷದ ಹಳೆ ವಿಡಿಯೋ ಅಂತ ಹೇಳಿದ್ದಾರೆ, ಇನ್ನೊಬ್ರು ಹೇಳಿದ್ದಾರೆ, ಇನ್ನೇನೋ ಹೇಳಿದ್ದಾರೆ. ಹಿಂಗೆ ಒಬ್ಬೊಬ್ರು ಒಂದೊಂದು ಹೇಳಿಕೆಗಳನ್ನ ಅವ್ರ ಕುಟುಂಬದಲ್ಲೇ ಕೊಟ್ಟಿದ್ದಾರೆ. ಬೇರೆಯವ್ರ ಮೇಲೆ ಯಾಕೆ ಆರೋಪ ಮಾಡ್ತಾರೆ?
ಫಸ್ಟು ದೇವರಾಜೇಗೌಡ ಯಾರು ಭೇಟಿ ಮಾಡಿದ್ದ ನನ್ಗೆ ಗೊತ್ತಿಲ್ಲ. ನಮ್ ಸ್ಪೋಕ್ಸ್ ಮೆನ್ ಹೇಳೋರೆ, ಮುಂಚಿತವಾಗಿ ಕುಮಾರಸ್ವಾಮಿನ ಭೇಟಿ ಮಾಡಿದ್ರು, ತಿರ್ಗಾ ಬಿಜೆಪಿ ಅವ್ರಿಗೆ ಕೊಟ್ಟಿದ್ರು ಅಂತ. ನಾವ್ ಮಾಡ್ಬೇಕು ಅಂದಿದ್ರೆ ನಮ್ಗೆ ಗೊತ್ತಿತ್ತು ಹೆಂಗ್ ಮಾಡ್ಬೇಕು ಅಂತ. ನಾವ್ ಅಂತ ಕೆಲ್ಸಕ್ಕೆ ಅವಶ್ಯಕತೆ ಇಲ್ಲ. ಫಸ್ಟು ಕುಮಾರಸ್ವಾಮಿಗೆ ನಾರಿ ಶಕ್ತಿ ಬಗ್ಗೆ ತಂದೆ ತಾಯಿಗೆ ಬಹಳ ಗೌರವ ಇದೆ, ತಂದೆ ತಾಯಿ ಹೆಣ್ಮಕ್ಳಿಗೆ ಅಂತ ಹೇಳ್ತಾ ಇರಲ್ಲ. ಫಸ್ಟ್ ಯಾರು ಬಿಜೆಪಿ ಅವರು ಹೇಳ್ತಾ ಇದಾರೆ, ಮೊದ್ಲು ಹೋಗಿ ಆ ತಾಯಂದಿರಿಗೆಲ್ಲ ಹೋಗಿ ಗೌರವ ಕೊಟ್ಬಿಟ್ಟು ಸಾಂತ್ವನ ಹೇಳಿ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಫಸ್ಟ್ ಬಿಜೆಪಿಯವರು ಜನತಾದಳದವರು ಫಸ್ಟ್ ಮಾಡ್ಲಿ.
ನೋಡಿ, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಸ್ಟೋರಿ. ಒಂದು ಕಡೆ ಒಕ್ಕಲಿಗ ನಾಯಕ ತಾನಾಗಬೇಕು ಅಂತೇಳಿ ಹೋರಾಟಗಳಾಗ್ತಾ ಇದೆ ಅಂತೇಳಿ, ಬಟ್ ಅಲ್ಲಿ ಚುನಾವಣೆ ಮುಗಿದೋಯ್ತು. ಇದೀಗ ಕುಮಾರಸ್ವಾಮಿ ಹೇಳಿದ್ರು ಈ ಸಿ ಡಿ ಬಿಡುಗಡೆ ಮಾಡಿದ್ದು ಆ ದೊಡ್ಡ ನಾಯಕ ಅಂತೇಳಿ D K Shivakumar D K Shivakumar ಮೇಲೆ ಆರೋಪ ಮಾಡಿದರು. ಇದೀಗ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಇಲ್ಲ, ಕುಮಾರಸ್ವಾಮಿ ಇದರ ಹಿಂದೆ ಇದ್ದಾರೆ ಅಂತ ಕೆಲವು ವಿಚಾರಗಳನ್ನು ಹೇಳ್ತಾರೆ. ಅದರ ಜೊತೆಗೆ ಏನು ಹೇಳ್ತಾರೆ ಅಂತಂದರೆ, ಮೈತ್ರಿ ನಾಯಕ ಇದ್ದಾನೆ ಇದರಲ್ಲಿ. ಯಾರು ಮೈತ್ರಿ ನಾಯಕ? ಬನ್ನಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಏನು ಮಾಡಿದ್ರಂತೆ ಡಿ ಕೆ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ಹೇಳೋ ಪ್ರಕಾರ, ಕಂಡ ಕಂಡಲ್ಲಿ ಸದ್ದು ಮಾಡ್ತಾ ಇದೆ ಆ ಪೆನ್ ಡ್ರೈವ್ಗಳು, ವಿಡಿಯೋಗಳು. ಪೆನ್ ಡ್ರೈವ್ಗಳನ್ನು ಕಂಡ ಕಂಡಲ್ಲಿ ಬಿಸಾಕಿದ್ರು ಅಂತೇಳಿ, ಅಂದರೆ ನಾಯಿ ನರಿ ಎಲ್ಲರೂ ಕೊಟ್ಟರು ಅಂತ, ಅಂದರೆ ಎಲ್ಲರ ಕೈಯಲ್ಲೂ ಸಿಗೋಂಗೆ ಮಾಡಿದ್ರು ಅಂತ, ಎಲ್ಲರ ಕೈಯಲ್ಲೂ ಇದೆ. ಓಕೆ ನೋಡಿ, ಬಸ್ಸ್ಟ್ಯಾಂಡ್ ರೈಲ್ವೆ ಸ್ಟೇಷನಲ್ಲಿ ಎಸೆದಿದ್ರು ಅಂತಂದರೆ ಒಂದು ಕುಚೋದ್ಯ ಮಾಡೋದು. ನಾವು ಹೇಳ್ತೀವಲ್ಲ, ಎಲ್ಲರೂ ಗೊತ್ತಾಗಿದೆ ಮಾರ್ರೆ, ನರಿ ನಾಯಿ ಒಂದು ಎಲ್ಲರೂ ಕೊಟ್ಟಿದ್ದಾರೆ. ಈಗ ಎಚ್ ಡಿ ಕೆ ಮೇಲೆ D K Suresh bomb. Video ಹಿಂದೆ ಹಾಸನ ಜಿಲ್ಲಾ ನಾಯಕರ ಕೈವಾಡ ಇದೆ, ಅವನು ಬೆಳೆಯೋದು ಸ್ವತಃ ಕುಮಾರಸ್ವಾಮಿಗೆ ಇಷ್ಟ ಇಲ್ಲ ಅನ್ನುವಂಥ ರೀತಿಯಲ್ಲಿ ಡಿ ಕೆ ಸುರೇಶ್ ಹೇಳ್ತಾ ಇದ್ದಾರೆ. ಪ್ರಜ್ವಲ್ ವಿಡಿಯೋ ಬಗ್ಗೆ ಕುಮಾರಸ್ವಾಮಿಗೆ ಗೊತ್ತಿತ್ತು, ವಿಡಿಯೋ ಬಿಡುಗಡೆ ಹಿಂದೆ ಕುಮಾರಸ್ವಾಮಿ ಅವರ ಕೈವಾಡ ಇದೆ. ಯಾವ ರೀತಿ ಕೈವಾಡ ಅಂತಂದರೆ, ಯಾವ ರೀತಿ ಕೈವಾಡ ಅಂದರೆ ಕುಮಾರಸ್ವಾಮಿ ಮಾತ್ರವಲ್ಲ, ಮೈತ್ರಿ ನಾಯಕರಿದ್ದಾರೆ. ಕುಮಾರಸ್ವಾಮಿಗೆ ಸಾಥ್ ಕೊಟ್ಟ ಹಾಸನ ನಾಯಕರು ಯಾರು? ಮೈತ್ರಿ ನಾಯಕ. ಇದು ಯಾರನ್ನ ಹೇಳ್ತಾ ಇದ್ದಾರೆ ಹಾಗಿದ್ರೆ? ಹಾಸನದ ಒಬ್ಬ ಎಮ್ ಎಲ್ ಎ ಇದಾರಲ್ಲ, ಕಳೆದ ಬಾರಿ, ಈ ಬಾರಿ ಮಾಜಿ ಬಿ ಜೆ ಪಿಯಿಂದ ಒಬ್ರು ಗೆದ್ದಿದ್ರಲ್ವಾ, ಹಾಂ ಏನು ಹೇಳಿ ಹೆಸರು? ಹಾಂ ಪ್ರೀತಮ್ ಗೌಡ್ರು. ಅವರನ್ನ ಹೇಳ್ತರ್ತಾ ಇದ್ದಾರಾ? ಯಾಕಂದರೆ ಶತಾಯಗತಾಯ ಅಲ್ಲಿ ಕೆಲಸ ಮಾಡೋದಕ್ಕೆ, ಜೊತೆಯಾಗಿ ಕೆಲಸ ಮಾಡೋದಕ್ಕೆ ಅವರಿಬ್ಬರಿಗೂ ಇಷ್ಟ ಇರಲಿಲ್ಲ. ಡಿ ಕೆ ಸುರೇಶ್ ಅವರು ಹೇಳೋ ಪ್ರಕಾರ ತನ್ನ ಮಗನಿಗೆ ಕಾಂಪಿಟೇಟರ್ ಆಗಿರೋ, ಅಂದರೆ ಅವರ ಹೇಳಿಕೆಯ ಹಿನ್ನೆಲೆ ಆ ಥರ ಇದೆ, ತನ್ನ ಮಗನಿಗೆ ಕಾಂಪಿಟೇ ನಿಖಿಲ್ ಕುಮಾರಸ್ವಾಮಿಗೆ ಕಾಂಪಿಟೇಟರ್ ಕಾಂಪಿಟೇಟರ್ ಆಗಿರುತ್ತಾ ಯಾರು Prajwal Revanna ಸರಿ ಸೈಡಿಗೆ ಸರಿಸ್ಬಿಟ್ರೆ ಅಲ್ಲಿ ರೇವಣ್ಣ ಆಧಿಪತ್ಯ ಕೂಡ ಇಲ್ಲ, Prajwal Revanna ಆಧಿಪತ್ಯ ಕೂಡ ಇಲ್ಲ, ದೇವೇಗೌಡ ನಂತರ ನಮ್ಮದೇ ಆಧಿಪತ್ಯ. ಈ ರೀತಿಯ ಒಂದು ಏನು ಸಂಶಯಗಳು ಎಡೆಯಾಡ್ತಾ ಇದೆ ರಾಜಕೀಯ ವಲಯದಲ್ಲಿ. ಇದು ರಾಜಕೀಯ ಪಡಸಾಲೆಯಲ್ಲಿ ಮಾತಾಡ್ತಿರುವಂಥ ಮಾತು. ಇನ್ನು ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೋಶಿ ಪರ ಭರ್ಜರಿ ಪ್ರ ಪ್ರಚಾರ ಮಾಡಿದರು. ಸಮಾವೇಶದಲ್ಲಿ ಮಾತನಾಡಿದ ಅವರು, ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ಅವರ ವ್ಯಕ್ತಿಗತವಾಗಿದೆ.